ಇವತ್ತಿನ ಸಂಚಿಕೆಯಲ್ಲಿ ಆತ್ಮೀಯರೇ, ಮಸಲ್ ಕ್ರ್ಯಾಂಪ್ಸ್, ಕಾಫ್ ಮಸಲ್ಸ್, ಈ ಒಂದು ಮೀನಖಂಡ ಒಂದೇ ಸಲ ಹಿಡ್ಕೊಂಡ್ಬಿಡತ್ತೆ, ನಡಿಬೇಕಾದ್ರೆ ಕ್ರ್ಯಾಂಪ್ ಆಗುತ್ತೆ, ಒಂದೇ ಸಲ ಭುಜ ಹಿಡ್ಕೊಳ್ಳುತ್ತೆ. ಈ ತರ ಮಸಲ್ ಕ್ರ್ಯಾಂಪ್ ಆದಾಗ ಏನು ಮನೆ ಮದ್ದುಗಳನ್ನ ಮಾಡಬೇಕು ಅನ್ನೋ
ಈ ಮಸಲ್ ಕ್ರ್ಯಾಂಪ್ ಜಾಸ್ತಿಯಾಗಿ ನೈಟ್ ಅಲ್ಲಿ ಜಾಸ್ತಿ ಬರುತ್ತೆ. ಸಡನ್ಲಿ ಕಾಫ್ ಮಸಲ್ ಹಿಡ್ಕೊಳ್ಳುವಂತದ್ದು, ಸೊ ಮೂವ್ಮೆಂಟ್ಸ್ ಮಾಡ್ಲಿಕ್ಕೆ ಆಗಲ್ಲ, ತುಂಬಾ ಸಾಕಷ್ಟು ಪೇನ್ ಆಗುತ್ತೆ. ಸೊ ಮೇನ್ ಇದಕ್ಕೆ ರೀಸನ್ ಏನು ಅಂದ್ರೆ, ಫಸ್ಟ್ ವಾಟರ್ ಇಂಟೇಕ್ ಕಡಿಮೆ ತಗೋತಾರೆ, ನೀರನ್ನು ಕರೆಕ್ಟ್ ಆಗಿ ಕುಡಿಯುವುದಿಲ್ಲ. ಸೊ ಅದರಿಂದ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗುತ್ತೆ. ಮೆಗ್ನೀಷಿಯಂ ಇರ್ಬೋದು, ಸೋಡಿಯಂ, ಪೊಟ್ಯಾಷಿಯಂ, ಇದೆಲ್ಲ ಬಾಡಿಯಲ್ಲಿ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಮಸಲ್ ಕ್ಯಾಚ್ ಆಗುತ್ತೆ. ಸೆಕೆಂಡ್ ಒನ್, ಕರೆಕ್ಟ್ ಆಗಿ ಫ್ಯಾಟ್ ಅನ್ನು ಕನ್ಸ್ಯೂಮ್ ಮಾಡುವುದಿಲ್ಲ. ಫ್ಯಾಟ್ ಅಂದ್ರೆ ಒಳ್ಳೆಯ ಕೊಬ್ಬು, ಅದು ನಮ್ಮ ಬಾಡಿಗೆ ಬೇಕು.
ತುಪ್ಪ, ಬೆಣ್ಣೆ, ಮೊಸರು, ಪನ್ನೀರ್, ಚೀಸ್, ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್, ಬಡವರ ಬಾದಾಮಿ, ಶೇಂಗಾ, ತೆಂಗಿನಕಾಯಿ ಹಾಲು, ತೆಂಗಿನಕಾಯಿ ತುರಿ, ಬೀಜಗಳು, ಇದೆಲ್ಲವೂ ಕೂಡ ಒಳ್ಳೆ ಫ್ಯಾಟ್. ಇದನ್ನು ಜಾಸ್ತಿ ತೆಗೆದುಕೊಳ್ಬೇಕು.
ಹೌದು, ಜಾಸ್ತಿ ತಗೋಬೇಕು,
ಆಗ ಮಸಲ್ ಕ್ರ್ಯಾಂಪ್ಸ್ ಪದೇ ಪದೇ ಆಗೋದನ್ನು ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ.
ಕಡಿಮೆ ಮಾಡ್ಲಿಕ್ಕೆ.
ನೀರು ಕುಡಿಯುವಂಥದ್ದು, ನೀರನ್ನ ನಾವು ಜಾಸ್ತಿ ಕುಡಿಯುವಂತಹ ಹವ್ಯಾಸವನ್ನು ಬೆಳೆಸ್ಕೊಳ್ಬೇಕು. ಒಂದೇ ದಿವಸ ಆಗಲ್ಲ, ಒಂದ್ ದಿವಸ 1 ಲೀಟ್ರು, ನಾಳೆ 1.5 ಲೀಟ್ರು, ಸ್ಲೋಲಿ ಜಾಸ್ತಿ ಮಾಡ್ತಾ ಹೋಗಿ 3 ಲೀಟರ್ವರೆಗೂ ನಾವು ನೀರನ್ನು ಕುಡಿಯುವಂತಹ ಹವ್ಯಾಸವನ್ನು ಬೆಳೆಸ್ಕೊಳ್ಬೇಕು.
ಜನರಲ್ಲಿ ಮಸಲ್ ಕ್ರ್ಯಾಂಪ್ ಆಗುವಾಗ ವಿಟಮಿನ್ ಇ ಡೆಫಿಷಿಯನ್ಸಿ ಇರುತ್ತೆ.
10ರಿಂದ 15 ಬಾದಾಮಿಯನ್ನು ನೀರಲ್ಲಿ ನೆನೆಸಿಟ್ಕೊಂಡು ಸಿಪ್ಪೆ ತೆಗೆದಾರು ತಿನ್ನಿ, ಹಾಗೆ ಬೇಕಾದ್ರೂ ತಿನ್ನಿ. ಒಂದು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ನುವಂಥ ಹವ್ಯಾಸ, ಒಂದು 8 ತಾಸಾದ್ರು ನೆನೆಸಬೇಕು. ಆವಾಗ ಅದು ಹೆಚ್ಚು ರುಚಿಕರ ಆಗತ್ತೆ, ಜೊತೆಗೆ ಜೀರ್ಣಕ್ರಿಯೆಗೂ ಒಳ್ಳೆ. ತನ್ಮೂಲಕ ಮಸಲ್ ಕ್ರ್ಯಾಂಪ್ ಪದೇ ಪದೇ ಬರೋದನ್ನ ಖಂಡಿತವಾಗಿ ನೀವು ತಡೆಗಟ್ಟಲಿಕ್ಕೆ ಸಾಧ್ಯ. ನಿಮಗೆ ಎಲ್ಲ ಬೇರೆ ಬೇರೆ ಕಂಪನಿಗಳವರು ಅದನ್ನ ಬಿಡುಗಡೆ ಮಾಡಿರ್ತಾರೆ. ನಿಮಗೆ ಆಯುರ್ವೇದಿಕ್ ಅಂಗಡಿಯಲ್ಲಿ, ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಕ್ಷೀರಬಲ ತೈಲವನ್ನ ನೀವು ತಂದುಕೊಂಡು ನಿಧಾನವಾಗಿ ಮೃದುವಾಗಿ ಮಸಾಜ್ ಮಾಡೋದ್ರಿಂದಾಗಿ ಎಲ್ಲಿ ಮಸಲ್ ಕ್ರ್ಯಾಂಪ್ ಆಗುತ್ತೋ ಅಲ್ಲಿ ಡೈಲಿ ಮಸಾಜ್ ಮಾಡಿ ಒಂದ್ 2 ತಾಸು ನಂತರ ಅದನ್ನು ವಾಶ್ ಮಾಡ್ಕೊಳ್ಳೋದ್ರಿಂದಾಗಿ, ಸ್ನಾನಕ್ಕಿಂತ 2 ತಾಸು ಮುಂಚೆ ಆ ಒಂದು ಕ್ಷೀರಬಲ ತೈಲವನ್ನು ಹಚ್ಕೊಳ್ಳೋದ್ರಿಂದಾಗಿ ಖಂಡಿತವಾಗಿ ಮಸಲ್ಸ್ಗೆ ಶಕ್ತಿ ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಮಸಲ್ ಕ್ಯಾಚ್ ಆಗ್ಬಿಟ್ಟಿದೆ, ಕಾಲು ಹಿಡ್ಕೊಂಡ್ಬಿಟ್ಟಿದೆ, ಕೈ ಹಿಡ್ಕೊಂಡ್ಬಿಟ್ಟಿದೆ ಅಂತ ಟೈಮಲ್ಲಿ ಏನ್ ಮಾಡೋದು? ಸೊ ಐಸ್ ಪ್ಯಾಕ್ ಅನ್ನ ಇಡುವಂಥದ್ದು ಆ ಒಂದು ಭಾಗದಲ್ಲಿ ಇಟ್ಕೊಳ್ಳೋದ್ರಿಂದಾಗಿ ಸ್ಲೋಲಿ ರಿಲೀಸ್ ಆಗುತ್ತೆ, ಮಸಲ್ ಕ್ರ್ಯಾಂಪ್ ಕಡಿಮೆ ಆಗುತ್ತೆ. ನಿಮಗೆ 2 ತಾಸು 1 ತಾಸು ಬೇಕಾಗೋದು 5 ನಿಮಿಷದಲ್ಲಿ ಮಸಲ್ ಕ್ರ್ಯಾಂಪ್ ಕಡಿಮೆ ಆಗ್ಲಿಕ್ಕೆ ಐಸ್ ಪ್ಯಾಕ್ ಹೆಲ್ಪ್ ಮಾಡುತ್ತೆ.
ಹೆಲ್ಪ್
ಕಲ್ಲುಪ್ಪು ಅಥವಾ ಎಪ್ಸಮ್ ಸಾಲ್ಟ್ ಅನ್ನ 2 ಬಕೆಟ್ ಬಿಸಿನೀರಲ್ಲಿ ತೆಗೆದುಕೊಂಡು, ಒಂದು ಕೆಳಗಡೆ ಇರುವಂತದ್ದು, ಒಂದು ಹೂವಿನ ಮೇಲೆ ಇಟ್ಕೊಂಡು ಅದರಲ್ಲಿ ಎಪ್ಸಮ್ ಸಾಲ್ಟ್, ಮೆಗ್ನೀಷಿಯಂ ಸಲ್ಫೇಟ್ ನಿಮಗೆ ಮೆಡಿಕಲ್ ಶಾಪ್ ಅಲ್ಲಿ ಸಿಗುತ್ತೆ. 2-2 ಚಮಚ ಆ ಒಂದು ಸಾಲ್ಟ್ ಅನ್ನ ಬಕೆಟಿಗೆ ಹಾಕೊಂಡು ಕೈ ಹಾಗೂ ಕಾಲನ್ನು ಅದ್ದಿ ಇಟ್ಕೊಳ್ಳೋದ್ರಿಂದಾಗಿ ಇದು ಕೂಡ ಸರ್ಕ್ಯುಲೇಷನ್ ನ ಇಂಪ್ರೂವ್ ಮಾಡುತ್ತೆ, ನರಗಳಿಗೆ ಶಕ್ತಿಯನ್ನು ಕೊಡುತ್ತೆ. ಸೊ ಇದು ಕೂಡ ಮಸಲ್ ಕ್ರ್ಯಾಂಪ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ, ಇಮಿಡಿಯೇಟ್ಲಿ ಸಹಾಯ ಮಾಡುತ್ತೆ. ವ್ಯಾಯಾಮವನ್ನ ಮಾಡಿ ಮಲಗೋದು ಒಳ್ಳೇದು.
ಒಂದು.
ಹಿಮ್ಮಡಿ ಗಂಟೆ ಏನಿರುತ್ತಲ್ಲ, ಸೊ ಆ ಗಂಟನ್ನ ಹೀಗಿಟ್ಟುಕೊಂಡು ನೀವು ಮೇಲೆ ಕೆಳಗೆ ಮೇಲೆ ಕೆಳಗೆ ಈ ತರ ಎಕ್ಸರ್ಸೈಸ್ ಅನ್ನು ಮಾಡುವಂತ. ಸೊ ಹೀಗೆ ಮಾಡೋದ್ರಿಂದಾಗಿ ನಿಮ್ಗೆ ಮಲಗುವ ಪೂರ್ವದಲ್ಲಿ ಈ ತರ ಒಂದು 25 ಸಲ 30 ಸಲ ಮಾಡಿ ಮಲಗೋದ್ರಿಂದಾಗಿ ಮಸಲ್ ಕ್ರ್ಯಾಂಪ್ ಕಡಿಮೆ ಆಗುತ್ತೆ. ಇಲ್ಲಿದ್ರೆ ನೀವು ಮಲಗುವಕ್ಕಿಂತ ಮುಂಚೆ ಹಿಮ್ಮಡಿ ಮೇಲೆ ನಡೆಯುವಂಥದ್ದು ಹಾಗೂ ಮುಂಗಾಲುಗಳ ಮೇಲೆ ನಡೆಯುವಂಥದ್ದು ಒಂದು 10-10 ಹೆಜ್ಜೆ 20-20 ಹೆಜ್ಜೆ ನಡೆಯೋದ್ರಿಂದಾಗಿ ನಿಮಗೆ ಆ ಮಸಲ್ಸಿಗೆ ಕರೆಕ್ಟ್ ಆದ ವ್ಯಾಯಾಮ ಸಿಕ್ಕಿ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ, ಮಸಲ್ ಕ್ರ್ಯಾಂಪ್ ಆಗೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ. ಆಹಾರದಲ್ಲಿ ಬದಲಾವಣೆಯನ್ನು ಮಾಡೋದ್ರ ಮೂಲಕ ಪ್ರೋಟೀನ್ ಅನ್ನು ತೆಗೆದುಕೊಳ್ಳೋದು ಬಹಳ ಒಳ್ಳೇದು. ಮಾಂಸಖಂಡಗಳಿಗೆ ಪ್ರೋಟೀನ್ ಬೇಕು.